ಸೌಜನ್ಯದ ನಡಿಗೆ.
ಸೌಜನ್ಯವು ಮಾನವನ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ನಮ್ರತೆ ಮತ್ತು ಸೌಜನ್ಯ ಇರುವುದು ನಿಜವಾದ ಶ್ರೀಮಂತಿಕೆ. ಸೌಜನ್ಯವನ್ನು ಪಾಲಿಸುವವನು ಯಾವಾಗಲೂ ಜನಪ್ರಿಯನಾಗಿರುತ್ತಾನೆ. ನಿಮ್ಮ ಮಾತುಗಳಲ್ಲಿ ಸೌಜನ್ಯ ಇರಲಿ, ಅದು ನಿಮ್ಮ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುತ್ತದೆ. ಸೌಜನ್ಯ ನಡಿಗೆ ಹೊಂದಿದವನು ಶ್ರೇಷ್ಠ ವ್ಯಕ್ತಿತ್ವ ಹೊಂದಿರುತ್ತಾನೆ. ಸೌಜನ್ಯವೇ ನಿಜವಾದ ಬುದ್ಧಿವಂತಿಕೆಯ ಸಂಕೇತ. ಬಡವನಾದರೂ ಸೌಜನ್ಯವನ್ನು ಹೊಂದಿದರೆ ನಾಳೆ ಶ್ರೀಮಂತನಾಗಬಹುದು. ಅಹಂಕಾರ ಸರ್ವನಾಶಕ್ಕೆ ದಾರಿ, ಸೌಜನ್ಯ ಸಮೃದ್ಧಿಗೆ ದಾರಿ. ನಮ್ರತೆ ಮತ್ತು ಸೌಜನ್ಯದಿಂದ ನೀವು ಎಲ್ಲರ ಹೃದಯ ಗೆಲ್ಲಬಹುದು. ಸೌಜನ್ಯ ತೋರಿದಾಗ ನೀವು ಸ್ವತಃ ಹೆಚ್ಚು ಶ್ರೇಷ್ಠ ವ್ಯಕ್ತಿಯಾಗಿದೆ. ನಿಜವಾದ ಶಕ್ತಿ ಸೌಜನ್ಯ ಮತ್ತು ಸಹನೆಯಲ್ಲಿದೆ. ಸೌಜನ್ಯವು ವ್ಯಕ್ತಿಯ ವ್ಯಕ್ತಿತ್ವವನ್ನು ಅಳೆಯುವ ಮೊಳಕೆ. ಸೌಜನ್ಯದಿಂದ ಕೂಡಿದ ಮಾತುಗಳು ಸದಾ ಮಧುರವಾಗಿರುತ್ತವೆ. ಸೌಜನ್ಯವಿಲ್ಲದ ಧನ ಸಂಪತ್ತು ನಿರರ್ಥಕ. ಸೌಜನ್ಯ ನಡಿಗೆ ಹೊಂದಿದವನು ಎಲ್ಲರ ಪ್ರೀತಿಗೆ ಪಾತ್ರನಾಗುತ್ತಾನೆ. ಯಾವುದೇ ಸಂಬಂಧ ಬಲಿಷ್ಠವಾಗಿರಬೇಕಾದರೆ ಸೌಜನ್ಯ ಮುಖ್ಯ. ಸೌಜನ್ಯದಿಂದ ಮಾಡಿದ ಒಂದು ಒಳ್ಳೆಯ ಕೆಲಸವು ನೂರಾರು ಹೃದಯಗಳನ್ನು ಸ್ಪರ್ಶಿಸುತ್ತದೆ. ಸೌಜನ್ಯವೆಂಬುದು ನಮ್ಮ ಆತ್ಮದ ಸಂಪತ್ತು. ನಿಮ್ಮ ನಗುವು ಮತ್ತು ಸೌಜನ್ಯವೇ ನಿಮ್ಮ ನಿಜವಾದ ಆಭರಣಗಳು. ಸೌಜನ್ಯ ತೋರಿದಾಗ ಅದೇ ನಿಮ್ಮ ಘನತೆಯನ್ನು ಹೆಚ್ಚಿಸುತ್ತದೆ. ಸೌಜನ್ಯವು ಸಂಬಂಧಗಳನ್ನು ಗಟ್ಟಿ ಮಾಡುತ್ತದೆ. ನಂಬಿಕೆ ಗೆಲ್ಲಲು ಸೌಜನ್ಯ ಅಗತ್ಯ. ಸೌಜನ್ಯ ಇಲ್ಲದ ಜ್ಞಾನವು ನಿರರ್ಥಕ. ಸೌಜನ್ಯವಿಲ್ಲದ ಸಾಧನೆಯು ಅರ್ಥಹೀನ. ಸೌಜನ್ಯವೆಂಬುದು ಎಲ್ಲರಿಗೂ ಶೋಭಿಸುವ ಶ್ರೇಷ್ಠ ಆಭರಣ. ನಿಮ್ಮ ಮಾತು ಸೌಜನ್ಯದಿಂದ ಕೂಡಿರಲಿ, ಅದು ಎಲ್ಲರ ಮನಗೆಲ್ಲುತ್ತದೆ. ನಮ್ರತೆ ಮತ್ತು ಸೌಜನ್ಯ ಇರುವ ವ್ಯಕ್ತಿ ಯಾವಾಗಲೂ ಸ್ಮರಣೀಯನಾಗಿರುತ್ತಾನೆ. ಸೌಜನ್ಯ ಹೊಂದಿರುವ ವ್ಯಕ್ತಿಯು ಎಲ್ಲರ ಸಹಾಯಕ್ಕೆ ಪಾತ್ರನಾಗುತ್ತಾನೆ. ಅಹಂಕಾರ ಬಿಟ್ಟು ಸೌಜನ್ಯ ಸ್ವೀಕರಿಸಿದರೆ ಜೀವನ ಸುಂದರವಾಗುತ್ತದೆ. ಸೌಜನ್ಯವು ಕೇವಲ ಪದಗಳಲ್ಲ, ಅದು ಜೀವನದ ಒಂದು ದಾರಿಯಾಗಿದೆ. ಯಾವುದೇ ಧರ್ಮಕ್ಕಿಂತಲೂ ಮೇಲಾದುದು ಸೌಜನ್ಯ. ಸೌಜನ್ಯ ಇರುವಲ್ಲಿಯೇ ಮಾನವೀಯತೆ ಜೀವಂತವಾಗಿರುತ್ತದೆ. ಸೌಜನ್ಯವಿರುವವರು ಸದಾ ಬೆಳೆಯುತ್ತಾರೆ. ನಿಮ್ಮ ಯಶಸ್ಸಿನಲ್ಲಿ ಸೌಜನ್ಯ ಇರಲಿ, ಅದು ನಿಮ್ಮನ್ನು ಇನ್ನಷ್ಟು ಶ್ರೇಷ್ಠನಾಗಿ ಮಾಡುತ್ತದೆ. ಸೌಜನ್ಯವಿಲ್ಲದ ಸಂಪತ್ತು ಸ್ಥಿರವಾಗಿರುವುದಿಲ್ಲ. ಸೌಜನ್ಯ ಮತ್ತು ಆತ್ಮವಿಶ್ವಾಸ ಹೊಂದಿದವನು ಜೀವನದಲ್ಲಿ ಉನ್ನತಿಗೆ ಏರುತ್ತಾನೆ. ನಮ್ರತೆ ಮತ್ತು ಸೌಜನ್ಯ ಇಲ್ಲದ ಶಿಕ್ಷಣವು ವ್ಯರ್ಥ. ಸೌಜನ್ಯವಿಲ್ಲದ ಶಕ್ತಿ ಅನ್ಯಾಯಕ. ಸೌಜನ್ಯ ಇಲ್ಲದ ಸಮೃದ್ಧಿ ಶಾಶ್ವತವಾಗಿರುವುದಿಲ್ಲ. ಸೌಜನ್ಯಯುತ ವ್ಯಕ್ತಿಯು ಎಲ್ಲರ ಮೆಚ್ಚುಗೆಗೆ ಪಾತ್ರನಾಗುತ್ತಾನೆ. ನಿಜವಾದ ಶ್ರೇಷ್ಠತೆ ಸೌಜನ್ಯ ಮತ್ತು ದಯೆಯಲ್ಲಿದೆ. ಸೌಜನ್ಯ ತೋರಿಸುವವರು ಸದಾ ಹೃದಯದಲ್ಲಿ ನೆಲೆಸಿರುತ್ತಾರೆ. ಸೌಜನ್ಯವೇ ಮಾನವ ಜೀವನದ ಶ್ರೇಷ್ಠತೆಯನ್ನು ತೋರಿಸುತ್ತದೆ. ಸೌಜನ್ಯವನ್ನು ತೊರೆದರೆ ಜೀವನ ಅರ್ಥಹೀನ.
ನಿಮ್ಮ ಸೌಜನ್ಯವೇ ನಿಮ್ಮ ಅಸ್ತಿತ್ವವನ್ನು ಸೂಚಿಸುತ್ತದೆ. ಸೌಜನ್ಯವು ಎಲ್ಲಿಗೆ ಹೋದರೂ ನಿಮ್ಮನ್ನು ಗೌರವಾನ್ವಿತ ವ್ಯಕ್ತಿಯನ್ನಾಗಿಸುತ್ತದೆ. ಸೌಜನ್ಯ ಮತ್ತು ಪ್ರೀತಿಯ ಮಾತುಗಳು ಜೀವನವನ್ನು ಸುಂದರಗೊಳಿಸುತ್ತವೆ. ಯಾವುದೇ ವ್ಯಕ್ತಿ ತನ್ನ ಸೌಜನ್ಯದಿಂದ ಮಹಾನ್ ವ್ಯಕ್ತಿಯಾಗಬಹುದು. ಸೌಜನ್ಯವಿರುವ ವ್ಯಕ್ತಿಯೊಂದಿಗೆ ಎಲ್ಲರೂ ಸುಖವಾಗಿ ಇರುವಂತೆ ಇಚ್ಛಿಸುತ್ತಾರೆ. ನಿಮ್ಮ ಜೀವನದಲ್ಲಿ ಸದಾ ಸೌಜನ್ಯವನ್ನು ಅಳವಡಿಸಿ, ಅದು ಯಶಸ್ಸಿನ ಬೀಗದ ಚಾವಿಯಾಗಲಿದೆ.